ಮಹಾಲಕ್ಷ್ಮಿ, ಇಲ್ಲಿರುವ ಭಕ್ತರಿಗೆ ಬೇಡಿದ ಬೇಡಿದ ವರವನ್ನು ಕೊಟ್ಟು ಜಗನ್ಮಾತೆಯಮ್ಮ ನೀನು. ನೋಡು ತಾಯಿ, ನನ್ನ ಮೈದುನ ನಂದೀಶ ಶಾಲೆ ಕಲಿತಿದ್ದಾನೆ, ಅವರಿಗೊಂದು ನೌಕರಿ ಕೊಡಿಸಿದರೆ ನಿನಗೆ ಬಂದು ತೊಲೆ ಬಂಗಾರದನ್ನ ತನು ನಾನು ಮಾಡಿಸಿಕೊಡುತ್ತೇನೆ. ಈ ವರವನ್ನು ನನಗೆ ಪೂರ್ಣಗೊಳಿಸುತ್ತಾನೆ. ಅಷ್ಟೇ ಅಲ್ಲ, ನನ್ನ ಮೈದುನಗೋಸ್ಕರ ನನ್ನ ಕಿರಿಯ ಮೈದುನ ಹಾಗೂ ನನ್ನ ಪತಿ ದೇವರು ಎಷ್ಟೋ ಕಷ್ಟಪಡ್ತಿದ್ದಾರೆ, ಅವರಿಗೂ ಕೂಡ ಮುಕ್ತಿ ಕೊಡಲು ನಿನ್ನಲ್ಲಿ ಬೇಡಿಕೊಳ್ತೇನೆ, ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ.
ಬಹು ದಿನಗಳಿಂದ ಕನಸು ಕಂಡಿದ್ದೆ, ಆ ಕನಸು ಎಂದು ನನಸಾಗುವ ಸಮಯ. ಪಾರ್ವತಿ, ಇಂದು ನೀನು ಈ ರಂಗೇಗೌಡನ ಪ್ರಿಯಸಿಯಾಗಲೇಬೇಕು. ಏನು ಪಾರ್ವತಿಯವರು ದೇವಿಯವರು ಈ ಕಡೆ?
ಅದನ್ನು ಕೇಳಲು ನೀನ್ಯಾರೋ?
ನಾನೇ 25 ಹಳ್ಳಿಯ ಸರ್ದಾರ ಎನಿಸಿಕೊಂಡು ದರ್ಬಾರದಿಂದ ಮೆರೆಯುತ್ತಿರುವ ದಿಟ್ಟ ರಾಜಕಾರಣಿ ಅಗರ್ಭ ಶ್ರೀಮಂತ ರಂಗೇಗೌಡ.
ಓಹೋ, ಶ್ರೀಮಂತರು ಇಲ್ಲಿವರೆಗೂ ಯಾಕೆ ಬಂದಿದ್ದೀರಾ?
ಹೊಕ್ಕಿಯಂತೆ ಹಾರಿ ಬಂದ ಹೆಣ್ಣನ್ನು ಜಿಂಕೆಯಂತೆ ಜಿಗಿದು ನಿನ್ನ ಮುದ್ದಾದ ತುಟಿ ಕಚ್ಚಿ ಮುದ್ದಾಡಲು ಬಂದಿರುವೆ.
ಏ ಶ್ರೀಮಂತ, 10 ವರ್ಷದಿಂದ ನನ್ನ ಮೇಲೆ ಕಾಮದ ಸೇಡನ್ನು ತೀರಿಸಿಕೊಳ್ಳಲು ಇವತ್ತು ನನ್ನನ್ನು ಮುಟ್ಟಲು ಬರಬೇಡ. ನಾನು ಚಿಕ್ಕ ರೈತ ಶಿವಪ್ಪನ ಮಡದಿ. ಈ ಊರಲ್ಲಿ ಪಾರ್ವತಿ ಎಂದು ನೀನು ಮರೆಯಬೇಡ. ಸುಮ್ಮನೆ ನನ್ನ ಗಂಡ ಕಟ್ಟಿದ ತಾಳಿ ನೋಡಿ ಮರ್ಯಾದೆಯಿಂದ ಹೊರಟು ಹೋಗು.
10 ವರ್ಷಗಳ ಹಿಂದೆ ಒಂತು ಹಾಕಿ ಕುಳಿತಿರುವ ನಿನ್ನ ಅಂಗಂಗ ಸೌಂದರ್ಯವನ್ನು ಹೀರಿ ಹಿಪ್ಪೆಗೆಸೆದು ಬೀಸಾಕಲು ಬಂದಿವೆ.
ಏ ಹುಚ್ಚ, 10 ವರ್ಷ ದಿನದಿಂದ ನನ್ನ ಮೇಲೆ ನಿನ್ನ ಕಾಮದ ಸೇಡೆ ತೀರಿಸಿಕೊಳ್ಳಿ ನಿನ್ನ ಹುಚ್ಚು ಬಿಟ್ಟು ಬಿಡು. ಯಾಕಂದ್ರೆ ನಾನು ರೈತ ಶಿವಪ್ಪನ ಮಡದಿ, ಅದು ಅಲ್ಲದೆ ಈ ಊರಲ್ಲಿ ಪ್ರಮುಖಳಾಗಿ ಪಾರ್ವತಿಯಾಗಿ ಬಾಳುವಳು ನಾನು. ನನ್ನ ಗಂಡ ಕಟ್ಟೆ ತಾಳಿ ನೋಡಿ ಇಲ್ಲಿಂದ ಹೊರಟು ಹೋಗು, ಮರ್ಯಾದೆಯಿಂದ ಹೊರಟು ಹೋಗು.
ಮರ್ಯಾದೆ ನಿನಗೆ ಮರ್ಯಾದೆ ಎಂಬ ಮೂರಕ್ಷರವು ಮಾರಿ ಹೋಗಿದೆ ಈ ನೀರಿನ ಕೇರಿಯಲ್ಲಿ. ನಿನಗೆ ಮರ್ಯಾದೆ ಅಂತ ಇದ್ದರೆ ನನ್ನಿಂದ ತಪ್ಪಿಸಿಕೊಂಡು ಹೋಗು ನೋಡೋಣ.
ಏ ಶ್ರೀಮಂತ, ಹಣ ಇದೆ ಅಂತ ನಿನ್ನ ಪೌರುಷನ ತೋರಿಸಬೇಡ. ತೋರಿಸಲು ಬಂದ್ರೆ ನಿನ್ನ ಮರಣ ಹೋಮ. ಎಚ್ಚರ!
ಎಚ್ಚರ! ನನಗೆ ಎಚ್ಚರ! ಎಚ್ಚರವೆಂದು ಹುಚ್ಚರಂತೆ ಮಾತನಾಡಲು ಹೋದರೆ ಬೆಚ್ಚಬೇಕಾಗುತ್ತದೆ. ಎಲೆ ಹೆಣ್ಣೆ, ಬಡವನ ಮನೆಯಲ್ಲಿ ಕಾಲ ಕಳೆಯುತ್ತಿರುವ ನಿನಗೆ ಇಷ್ಟೊಂದು ಸೊಕ್ಕು ಇರಬೇಕಾದರೆ 25 ಹಳ್ಳಿಗೆ ಸರ್ದಾರ ಎನಿಸಿಕೊಂಡಿರುವ ನನಗೆಷ್ಟು ಸೊಕ್ಕು ಇರಬಾರದು. ಲೇ ಪಾರ್ವತಿ, ನನ್ನ ಕೋಪವನ್ನು ನೆತ್ತಿಗೇರಿಸಬೇಡ, ಸುಮ್ಮನೆ ತನಗ ಹಾಸು.
ನೋಡಿ ಶ್ರೀಮಂತರೇ, ನಾನೊಬ್ಬಳು ಮದುವೆಯಾದ ಹೆಣ್ಣು ಮಗಳು. ನನ್ನ ಗಂಡನ ಸುಖದಲ್ಲಿ ಕಷ್ಟ ಸುಖದಲ್ಲಿ ಭಾಗಿಯಾದಳು. ನನ್ನ ಗಂಡನ ಜೊತೆ ನಡೆಯವಳು ನಾನು. ನಾನು ನನ್ನ ಶೀಲ ನನ್ನ ಗಂಡನಿಗೆ ಮಾತ್ರ ಅರ್ಪಿತಳು, ನಿಮ್ಮಂತವ್ರಿಗೆ ನಿಮ್ಮಂತ ಅಯೋಗ್ಯರಿಗೆ ಅಲ್ಲ. ನೋಡಿ, ಸುಮ್ಮನೆ ನನಗೆ ದಾರಿ ಬಿಡಿ. ನಾನು ಈ ಸಮಾಜದಲ್ಲಿ ನಾರಿಯಾಗಿ ಬಾಳುವ ಹೆಣ್ಣು, ನನಗೆ ಹೋಗಲು ದಾರಿ ಬಿಡಿ.
ಭಾರತ ನಾರಿ, ಅದು ಮದುವೆಯಾದ ಮುತ್ತೈದೆ ಹೆಣ್ಣು. ಎಲ್ಲಿದ್ದಾರೆ ನಿನ್ನ ಭಾರತ ನಾರಿಯರು? ಹೀಗೆ ಹೊರಗಡೆ ಹೋಗಿ ಬರುತ್ತೇನೆಂದು ಹೇಳಿ ಪ್ರೀತಿಸಿದ ಹುಡುಗರ ಜೊತೆ ಸಿನಿಮಾ ನೋಡಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ದುನಿಯಾದಲ್ಲಿ.
ಹಾದಿಯಲ್ಲಿ ಹೋಗುವಾಗ ತನಗೆ ಸುಖ ಕೊಡುವ ಮಿಂಡ ಫೋನ್ ಮಾಡಿದಾಗ ಗಂಡನಿಗೆ ಗೊತ್ತಾಗಬಾರದೆಂದು ಸೀರೆಯ ಸೆರಗಿನಲ್ಲಿ ಫೋನು ಮುಚ್ಚಿಕೊಂಡು ಮಾತನಾಡುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ದುನಿಯಾದಲ್ಲಿ. ದುಡ್ಡಿಗೆ ಆಸೆ ಪಟ್ಟು ಕಟ್ಟಿಕೊಂಡ ಗಂಡನನ್ನೇ ಮರೆತು ಆಸೆ ಹುಟ್ಟಿಸಿದ ಮಿಂಡನ ಮನೆಗೆ ಹೋಗಿ ಮಲಗಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ದುನಿಯಾದಲ್ಲಿ. ಏ ಭಾರತ ನಾರಿ, ಇಂಥ ನುಡಿಗಳು ಸಾಕ ಅಥವಾ
ನಿಲ್ಲಿ ಸೋಳಿನ ಹೊರಟು ಮಾತನು. ಯಾವಳೊಬ್ಬಳು ಬಂದು ನಿನ್ನ ಮುಂದೆ ನಿಂತರೆ ಎಲ್ಲರೂ ಹಾಗೆ ತಿಳ್ಕೊಳ್ಳೋದು ನಿನ್ನ ತಪ್ಪು.
ಲೇ ಹೆಣ್ಣೆ, ನಿನ್ನ ಉಪದೇಶವನ್ನು ಕೇಳಲಿಕ್ಕೆ ನಿಂತಿಲ್ಲ. ಈ ನಿನ್ನ ಸೌಂದರ್ಯವನ್ನು ಹೀರಿ ಹಿಪ್ಪೆಗೆಸೆದು ಬೀಸಾಕಲು ಬಂದಿರುವ ಬಾರೇ ನನ್ನ ಸುಳ್ಳೆ.
ಏ ದೂರ ಸರಿ, ಸಮೀಪ ಬರಬೇಡ. ಒಂದೂರಲ್ಲಿ ಗರತಿರುತ್ತಾರೆ, ಇನ್ನೊಂದೂರಲ್ಲಿ ಸೂಳ್ಯರಿರುತ್ತಾರೆ. ಆದರೆ ನಮ್ಮೂರಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳು ಗರತಿಯರು. ನಿನಗೆ ಎಷ್ಟೊಂದು ಕಾಮಾದ್ರೆ ಸಿಟಿಗೆ ಹೋಗು, ಸೂಳ್ಯರು ಕೈ ಮಾರಿ ಕರೆಯುತ್ತಾರೆ.
ಏ ಸೊಕ್ಕಿನ ಹೆಣ್ಣೆ, ಅದೆಲ್ಲ ನನಗೆ ಬೇಕಾಗಿಲ್ಲ. ನಿನ್ನ ಸೌಂದರ್ಯವನ್ನು ಮೆಚ್ಚಿ ನನ್ನ ಕಲ್ಲಿನಂತಿರುವ ಹೃದಯ ಚಿಂತಲು ಮೃದುವಾಗಿದೆ. ಸುಮ್ಮನೆ ಹಠ ಮಾಡಬೇಡ, ಸರಗು ಹಾಸುವ, ಇಲ್ಲವಾದರೆ
ಇಲ್ಲವಾದ್ರೆ ಏನು ಮಾಡ್ತೀಯೋ ನೀಚ ಕಾಮುಕ.
ಕಾಮುಕ. ನಿನಗೆ ಒಳ್ಳೆಯ ಮಾತಿನಿಂದ ಹೇಳುತ್ತಾ ಇದ್ದೀನಿ, ನನ್ನ ಮಾತು ಕೇಳಿದರೆ ಸರಿ, ಇಲ್ಲವಾದರೆ ಬಟ್ಟೆ ಬಿಚ್ಚಿ ಬತ್ತಲಾಗಿ ಮಾಡಿ ಹೊತ್ತುಕೊಂಡು ಹೋಗಬೇಕಾಗುತ್ತದೆ ಅನ್ನೇ. ಸುಮ್ಮನೆ ಹಠ ಮಾಡಬೇಡ, ಸರಗು ಹಾಕುವ.
ಏ ಶ್ರೀಮಂತ, ನೋಡು, ಯಾವುದು ನನ್ನ ಮಾತನ್ನು ಕೇಳಿ ನಾನು ಹೊತ್ತುಕೊಂಡು ಹೋಗಿದ್ದೆ ಆದ್ರೆ ನಿನ್ನ ಮಾತ್ರ ಸುಮ್ಮನೆ ಬಿಡುದಿಲ್ಲ ಷಂಡ.
ಏ ಹಾದರದ ರಂಡೆ, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕುತ್ತಿರುವೇನಲೇ ಹಾದರದ ರಂಡೆ, ಮುಗೀತು.
ಲೋ ಕಟುಕ, ಈ ವಿಷಯ ನನ್ನ ಗಂಡನಿಗೆ ಏನಾದರೂ ಗೊತ್ತಾದ್ರೆ ನಿನ್ನ ದೇಹವನ್ನು ಇಬ್ಬಾಗ ಮಾಡುತ್ತಾನೆ, ಮರಿಬೇಡ, ನೆನಪಿರಲಿ.
ಲೇ ಪಾರ್ವತಿ, ಗಂಡನ ಹೆಸರು ಹೇಳಿ ಈ ನೀರು ಕೇರಿಯಲ್ಲಿ ನೀನು ಕೂಗಾಡಿದರು ಬಿಡುತ್ತೇನೆಂದು ಕನಸು ಕಾಣಬೇಡ. ನಿನ್ನಂತ ರೂಪವತಿ ಒಬ್ಬಂಟಿಗಳಾಗಿ ಸಿಕ್ಕಾಗ ಬಿಡಲು ಮನಸ್ಸು ಹೇಗೆ ಬರುತ್ತದೆ ನನ್ನ ರತಿ ಸುಳೆ?
ಕೈ ಬಿಟ್ಟು ಮಾತನಾಡೋ ಕಟುಕ, ಸುಮ್ಮನೆಲಿಂದ ಹೊರಟು ಹೋಗು ಕಾಮುಕ.
ಕಾಮುಕ, ಈ ಕಾಮುಕನ ಕಾಮದಾಟವಾಡಲೇಬೇಕು. ಬಾರಲೇ ನನ್ನ ರತಿ ಸುಳೆ.
ಲೇ ಮದವೇರಿದ ಮಾತಾನಿ, ಕೈ ಬಿಡಲೇ ನನ್ನ ಅತ್ತಿಗೆಯನು. ಯಾರು ಇಲ್ಲಂದು ತಿಳಿದುಕೊಂಡಿರುವ ಯಾವ ಬಚ್ಚ ನನ್ನ ಮಗನೇ?
ನನ್ನ ವಿಷಯಕ್ಕೆ ಅಡ್ಡ ಬಂದು ಆರಂಭದಲ್ಲಿ ಅಡ್ಡ ಬಡಿಸುತ್ತಿರುವ ನೀನ್ಯಾವನಲೇ ಬಚ್ಚಾರನವನೇ?
ಪರಸ್ತ್ರೀಯರನ್ನು ಕಣ್ಣಿನ ಕಾಮದ ಚಪಲನ್ನು ಕಣ್ಣೀರು ಒಣಿಸಲು ಬಂದ ನಿಮ್ಮಂತಹ ಲಾಲಗೋರನ್ನು ಮಕ್ಕಳಿಗೆ ಬತ್ತು ಕಲಿಸಲು ಬಂದಿರುವ ನಿನ್ನ ಪಾಲಿನ ಯಮಯ ಆಕಾಶ.
ಆಕಾಶ
ಇವನು ಬರೀ ಆಕಾಶನಲ್ಲ, ದುರ್ಪನ ಹತ್ತದ ನಕ್ಷತ್ರಗಳು ಹೆಸರು ತಂದು ಹೇಳುವ ಈ ನಾಡಿನ ಸೂರ ನಾನು.
ಸೂರ! ಈ ಊರಿಗೆ ನಾನೇ ಸೂರನಿರುವಾಗ ನೀನ್ಯಾವ ಸೂರನಲೇ? ಹಾಗಾದರೆ ಹಿಂದೆ ನಿನ್ನ ಮನೆ ಸುಟ್ಟಾಗ ಎಲ್ಲಿ ಹೋಗಿತ್ತಲೇ ನಿನ್ನ ಸೂರತನ?
ಲೇ ಪಾಂಡ ಶ್ರೀಮಂತಗೌಡ, ನನ್ನ ಮನೆ ಸುಟ್ಟಿರುವ ವಿಷಯ ನೆನೆಸಿಕೊಂಡರೆ ಈಗ ನನ್ನ ರೋಮನಾಳಗಳು ಕೊತಕತನ ಕುದಿಯುತ್ತವೆ. ಲೇ ಗೌಡ, ಇಂದಿಲ್ಲ ನಾಳೆ ನಿನ್ನ ಅರಮನೆ ಸುಟ್ಟು ಬೂದಿ ಮಾಡದಿದ್ದರೆ ನನ್ನ ಹೆಸರು ನಿನ್ನ ಪಾಲಿನ ಯಮಧರ್ಮ ಆಕಾಶನೇ ಅಲ್ಲ.
ಯಮಧರ್ಮ! ಲೇ ಬಡ ಬಿಕಾರಿ ನನ್ನ ಮಗನೇ, ತುತ್ತು ಕೂಳಿಗೆ ಗತಿ ಇಲ್ಲದೆ ತಿರುಗುವ ತಿರುಕ ನೀನು. ಅದು ಅಲ್ಲದೆ ನನ್ನ ಸಾವಿನ ಯಮಧರ್ಮನಂತೆ. ಲೇ ಕುಣ್ಣಿ, ನಾಯಿಯಂತೆ ಅಲೆದಾಡಿ ಬೆಚ್ಚ ಬೇಡುವ ನೀನೊಬ್ಬ ಮಲ್ಲ ಕುರಿ,
ಲೇ ಶಕ್ತಿ, ಲೇ ಶಕ್ತಿ ಶ್ರೀಮಂತ ಕುರಿ ಅಲ್ಲದೇ ಇದು ಸಿಂಹದ ಮರಿ.
ಸಿಂಹದ ಮರಿ.
ಲೇ ಆಕಾಶ, ನಿನ್ನಂತ ಸಿಂಹವನ್ನು ದಿನಕ್ಕೆ 4-6 ಕೊಂದು ಹಾಕಿ ಗದ್ದಿಗೆ ಕಟ್ಟಿದ್ದೇನೆ. ಅಂತದರಲ್ಲಿ ನೀನು ನನಗೆ ಇಲಿ ಮರಿ. ಸುಮ್ಮನೆ ಹೊರಟು ಹೋಗಿಬಿಡು.
ಹೊರಟು ಹೋಗಲು ಬಂದಿಲ್ಲ ಶ್ರೀಮಂತ. ನಾಗರ ಹಾವಿನಂತೆ ಎಡೆಬಿಚ್ಚಿ ಹಣ್ಣು ಮಕ್ಕಳ ಮೇಲೆ ಕೈ ಮಾಡಿದರೆ ನಿಮ್ಮಂತ ಹಲಾಲಕೋರನ ಮಕ್ಕಳಿಗೆ ಬುದ್ಧಿ ಕಲಿಸಲು ಬಂದಿರುವೆ. ಲೇ ಗೌಡ, ನಿನ್ನಲ್ಲಿ ಗಂಡಿಸ್ತನ ಇದ್ದಿದ್ದರೆ ಆದರೆ ಮುಟ್ಟು ನೋಡು ನನ್ನ ಅತ್ತಿಗೆಯನು.
ಮುಟ್ಟುವುದಕ್ಕೆ ಹೆದರುತ್ತೇನೆಂದು ತಿಳಿಯಬೇಡಲೇ ಮುಟ್ಟಾಳ ನನ್ನ ಮಗನೇ. ಈ ಧೀರನಿಗೆ ಭಯಭೀತಿ ಅನ್ನುವುದೇ ಇಲ್ಲ. ನಿನ್ನಲ್ಲಿ ತಾಕತ್ತಿದ್ದರೆ ಮುಟ್ಟಿ ನೋಡು ನನ್ನ ದೇಹವನ್ನು.
ಲೇ, ನಿನ್ನಷ್ಟೇ ಅಲ್ಲಲೇ, ಗರತಿ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡಿದರೆ ಅವನೆದೆ ಕೂಡ ಸೀರಿ ಅವನೆದೆ ರಕ್ತ ಚೆಂಡಾಡಿ ಬಿಡುತ್ತೇನೆ. ಮೊದಲು ನಿನಗೆ ಎತ್ತರ
ಎಚ್ಚರ! ಎಚ್ಚರವೆಂದು ಹುಚ್ಚರಂತೆ ಮಾತನಾಡುವ ನಿನ್ನ ಹಿತ ಉಪದೇಶ ಎತ್ತಾಗುತ್ತದಲೇ ಆಕಾಶ. ಸುಮ್ಮನೆ ಇವಳನ್ನು ನನ್ನಂತೆ ಬಿಟ್ಟು ಹೊರಟು ಹೋಗಿ ಬಿಡು.
9 ತಿಂಗಳು ಹೆತ್ತು ಹೊತ್ತು ಸೋಪಾನ ಮಾಡಿದ ತಾಯಿಗಿಂತ ಹೆಚ್ಚಾಗಿ ಬೆಳೆಸಿದ ಅತ್ತಿಗೆಯನ್ನು ನಿನ್ನಂತವನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಬಳ ತೊಟ್ಟರನ ಹೇಳಿ ಅಲ್ಲದೆ, ಮತ್ತೇನಾದರೂ ನನ್ನ ಅತ್ತಿಗೆ ತಂಟೆಗೆ ಬಂದರೆ ನಿಮ್ಮಂತ ಶ್ರೀಮಂತರ ದರ್ಪಕ್ಕೆ ನಾನೇ ಸಿಡಿದತ್ತ ಹುಲಿಯಾಗಬೇಕಾಗುತ್ತದೆ. ಎಚ್ಚರವಿರಲಿ ಮಗನೇ.
ಈ ಶ್ರೀಮಂತರ ದರ್ಪಕ್ಕೆ ನೀನೇ ಹುಲಿನ ಲೇ ಬಚ್ಚ! ಸಮಯ ಸಿಕ್ಕಾಗ ಇವಳನ್ನು ನೋಡಿಕೊಳ್ಳುತ್ತೇನೆ. ಲೇ ಪಾರ್ವತಿ, ಇಂದು ನಿನ್ನ ಗಂಡ ಬಂದನಂತ ನಿನ್ನ ಶೀಲ ಉಳಿಯಿತು. ಮುಂದೆ ನೋಡು ಈ ರಂಗೇಗೌಡನ ಆರ್ಭಟ.
ಹೋಗಲೇ ಹೋಗು. ನಿಮ್ಮಂತ ಶ್ರೀಮಂತರಿಗೆ ಹೇಗೆ ಸರ್ಪವಾಗಿ ನಿಲ್ಲಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಆ ಅತ್ತಿಗೆ.
ನೀವೆಲ್ಲಿ ಹೊರಟಿದ್ದೀರಿ ಅತ್ತಿಗೆ?
ಮೈದುನ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡ್ದಪ್ಪ ನೀನು. ನಾನು ದೇವಸ್ಥಾನಕ್ಕೆ ಹೊರಟಿದ್ದೆ, ಅಷ್ಟರಲ್ಲಿ ಈ ಪಾಪಿ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡು ಬಿಟ್ಟೆ. ನೀನು ಬಂದು ನನ್ನ ಪ್ರಾಣವನ್ನು ಕಾಪಾಡ್ದೆ ನೀನು. ನೀನು ನನ್ನ ಮೈದುನಲ್ಲ ಆಕಾಶ, ನನ್ನ ಹೆತ್ತ ಮಗನಿದ್ದಾಗ್ಯಪ್ಪ ನೀನು.
ಆಯ್ತಮ್ಮ, ಹಾಗಾದ್ರೆ ಮನೆಗೆ ಹೋಗೋಣ ಬಾರಮ್ಮ.
ಮೈದುನ, ಒಂದು ನಿಮಿಷ, ಇಲ್ಲಿ ನಡೆದ ವಿಷಯ ನಿಮ್ಮ ಅಣ್ಣನಿಗೆ ಗೊತ್ತಾಗಬಾರ್ದಪ್ಪ.
ಆಯ್ತಮ್ಮ ಅತ್ತಿಗೆ, ನಡೆಯಿರಿ ಹೋಗೋಣ ಮನೆಗೆ.
ಬಯಕೆಗೆ.